ಕರ್ನಾಟಕಕ್ಕೆ ಬಹಳ ವರ್ಷಗಳಿಂದ ಇದೇ ರೀತಿ ನಡೀತಾ ಇದೆ ಇಡೀ ದೇಶದಲ್ಲಿ ಹಿಂಗಿದೆ ಅನೇಕ ರಾಜ್ಯಗಳಲ್ಲಿ ನರೇಗಾ ಹಣನ ಕಾಲಕ್ಕೆ ಸರಿಯಾಗಿ ತಲುಪಿಸಲ್ಲ ನಂಬರ್ ಒನ್ ಟು ನಾವು ನಮ್ಮ ರಾಜ್ಯ ಸರ್ಕಾರದಿಂದ ಖರ್ಚು ಮಾಡಬೇಕಾಗುತ್ತೆ ಅವರು ಕೊಟ್ಟಾಗಿ ಈಸ್ಕೋಬೇಕಾಗುತ್ತೆ ಸೊ ಇದು பிரதி வருஷனும் கூட நடித்தார் முக்கியமந்திரிகளுமே கேஸ் ஆகும் முக்கியமந்திரிகளுமே கேஸ் ஆகும் ನಿಮ್ ಪ್ರಕಾರ ಏನಪ್ಪ ತಪ್ಪು ಬಿಜೆಪಿಯವರು ಪೊಲಿಟಿಕಲ್ ಆಗಿ ಮಾಡ್ತಾ ಇದ್ದಾರೆ ನಿಮ್ ಪ್ರಕಾರ ನಾನು ಪೊಲಿಟಿಕಲ್ ಆಗಿ ಅವರು ಮಾಡ್ತಾ ಇದ್ದಾರೆ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ ಈಗ ಕುಮಾರಸ್ವಾಮಿ ಹೇಳಿದ್ರು ನಾನು ಪೊಲೀಸ್ನವ್ರಿಗೆ ಡಮಕಿ ಹಾಕಿದೆ ಅಂತ ಅದು ನೂರಕ್ಕೆ ನೂರು ಸುಳ್ಳು ಸಿ ಈ ತರ ಸುಳ್ಳುಗಳನ್ನ ಹೇಳ್ಕೊಂಡು ಸುಳ್ಳು ಆರೋಪಗಳನ್ನು ಮಾಡ್ಕೊಂಡು ಇದು ಮಾಡ್ತಾ ಇದ್ದಾರೆ ಸಿ ಇದಕ್ಕಿದ್ದಾಗೆ ಪೊಲೀಸ್ನವ್ರ ಮೇಲೆ ಪ್ರೀತಿ ಸಿ ನಾನು ಮೇಲ್ನೋಟಿಗೆ ಏನೇನು ತಪ್ಪುಗಳು ಇರ್ತವೆ ಯಾರ್ಯಾರು ಡೆರಿಲಿಕ್ಷನ್ ಆಫ್ ಡ್ಯೂಟಿ ಇದೆ ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದೀನಿ ಮತ್ತೆ ಜೆ ಬಿಜೆಪಿಯವರು ಏನು ಡಿಪೆಂಡ್ ಮಾಡ್ತಿದ್ರು ಆರ್ ಎಸ್ ಎಸ್ ಜೆ ಡಿ ಎಸ್ನವರು ಮತ್ತು ಬಿಜೆಪಿಯವರು ಕುಮಾರಸ್ವಾಮಿ ಏನಂತ ಮಾಡ್ತಿದ್ರು ಜುಡಿಶಿಯಲ್ ಎನ್ಕ್ವರಿ ಮಾಡಿದ್ದಿದ್ದು ಜುಡಿಶಿಯಲ್ ಎನ್ಕ್ವರಿ ಕಾನ್ಸ್ಟ್ರಿಟ್ ಮಾಡಿದ್ದೀವಲ್ಲ ಹಾಂ ಜುಡಿಶಿಯಲ್ ಎನ್ಕ್ವರಿ ಕಾನ್ಸ್ಟ್ರಿಬ್ಯೂಟ್ ಮಾಡಿದ್ದೀವಿ ಯಾರ್ಯಾರು ತಪ್ಪಿತಿದ್ರು ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದೀವಿ ಸರ್ಕಾರ ಎಲ್ಲಿ ತಪ್ಪು ಮಾಡಿದೆ ರಾಜಕೀಯವಾಗಿ ಹೇಳ್ತಾ ಇದ್ದಾರೆ ಅವರು ಸರ್ ವಿಧಾನ ಭದ್ರತೆ ಡಿ ಜಿ ಪಿ ಪತ್ರ ಬರೆದಿದ್ದಾರೆ ಸರ್ ಅಂದರೆ ಅವ್ರನ್ನ ಮಾಡಬಾರ್ದಾಗಿತ್ತು ಅಂದ್ರೆ ಅಲ್ಲಿ ತೊಂದರೆ ಆಗುತ್ತೆ ನಮಗೆ ಆಗೋದಿಲ್ಲ ಅನ್ನೋದು ರಾಜಕೀತವಾಗಿ ಪತ್ರ ಬಂದಿದೆ

ಸರ್ಕಾರ ತೀರ್ಮಾನ ತಗೊಂಡ್ರೆ ಮಾಡ್ತೀವಿ ಅದು ಬಂದೇ ಇಲ್ಲ ಡಿಪಿಆರ್ ಆರ್ ಸೆಕ್ರೆಟರಿ ಪರ್ಮಿಷನ್ ಕೊಟ್ಟಿದ್ದಾರೆ ಅಫ್ಕೋರ್ಸ್ ನನಗೆ ನಾನು ಕುಡಿ ಅಂತ ಹೇಳದೆ ಇಲ್ಲಿ ವಿಧಾನಸೌಧ ಎದುರುಗಡೆ ವಿಧಾನಸೌಧದಲ್ಲಿ ಏನಾದ್ರು ಘಟನೆ ನಡೆದಿದ್ಯಾ ಹ ಅದ್ರಲ್ಲಿ ರಾಜ್ಯಪಾಲರು ಭೇಟಿಯಾಗಿದ್ರು ಭಾಗವಹಿಸಿದ್ರು ವಿಧಾನಸೌಧದಲ್ಲಿ ಏನು ಆಗಿಲ್ವಲ್ಲ ಆಗಿದ್ಯಾಡದಲ್ಲಿ ಕ್ರೀಡಾಂಗಣದಲ್ಲಿ ಫಂಕ್ಷನ್ ಅರೇಂಜ್ ಮಾಡಿದವರು ಯಾರು ಯಾರ್ರೀ ಪೊಲೀಸ್ ಪೊಲೀಸ್ನವ್ರು ಬಂದೋಬಸ್ತ್ ಮಾಡೋದು ಯಾರು ಅದಕ್ಕೆ ಸರಿಯಾದ ರೀತಿಯಲ್ಲಿ ಮಾಡಿಲ್ಲ ಅಂತ ಸಸ್ಪೆಂಡ್ ಮಾಡಿದಿವಿ ಯಾಕೆ ಸಸ್ಯ ಮಾಡಿದ್ದಾರೆ

ನೀನೇ ನೀನೇ ಇಂಟರ್ಪ್ರಿಟ್ ಮಾಡಿ ಬೇರೆ ತರ ಇಂಟರ್ಪ್ರಿಟ್ ಮಾಡ್ತೀಯ ವಿಧಾನಸೌಧ ಮಾಡಿರುವಾಗ ಅಲ್ಲಿ ಪೊಲೀಸ್ನವರು ತಪ್ಪುಗಳು ಮಾಡಿದ್ದಾರೆ ಗೊತ್ತಾಯ್ತಾ ಈಗ ನನಗೆ ಬಂದೋಬಸ್ತ್ ಮಾಡಿದೀವಿ ಅಂತ ತಿಳಿಸೋರು ಯಾರು ಹಾ ಪೊಲೀಸ್ನವರು ಪೊಲೀಸ್ನವರು ಅಂದ್ರೆ ಯಾರು ಮೈಸೂರು ಬೆಂಗಳೂರು ಕಮಿಷನ್ ಬೇಡ ತಿಳಿಸಿದ್ರಸ್ಬೇಕ ಸುಮ್ಮನೆ ನೀವು ಏನೋ ಕಣ್ಮುಚ್ಚಿಗೊಂದು ಮಾತಾಡಿದ್ರೆ ಎಲ್ಲ ಕೇಳಪ್ಪ ಇಲ್ಲಿ ತಮ್ಮ ಪೊಲೀಸ್ನವರು ಸರ್ಕಾರದ ಮುಖ್ಯಸ್ಥ ಯಾರೇ ನನಗೆ ತಿಳಿಸ್ಬೇಕ ಬೇಡ ಹ ಸರಿಯಾದ ತಿಂಗಳಲ್ಲಿ ಸುಭ ಭದ್ರತೆ ಮಾಡಿದೀವಿ ಇಲ್ಲೋ ಅಂತ ಹೇಳಬೇಕಾ ಬೇಡ ಹೇಳಿಲ್ಲ ಅಲ್ಲ ಹೇಳಿರೋದು ಗೊತ್ತಾ ನಿಮ್ಗೆ ನೀವೇ ನಾನು ಹೇಳಿಲ್ಲ ಪೊಲೀಸ್ ತಪ್ಪಲ್ವಾ ಸರ್ ಇಟ್ ಇಸ್ ಎ ಸೀರಿಯಸ್ ಲ್ಯಾಪ್ಸ್ ನಿಮ್ಗೆ ಹೇಳಿಲ್ಲ ಅಂತ ಏನಾದ್ರು ಆಗಿದ್ರೆ ಅದು ڈ್ಯುಟಿ ಆಫ್ ಡ್ಯೂಟಿ ಅಲ್ಲ ಸರ್ ಇಟ್ ಇಸ್ ಎ ಸೀರಿಯಸ್ ಲ್ಯಾಪ್ಸ್ ಕೀಪಿಂಗ್ ಸಿದ್ಧರಾಮಯ್ಯ ಡಾರ್ಕ್ ಇಟ್ಸೆಲ್ಫ್ ಫಾರ್ ರೆಗ್ಯುಲರ್ ಕೋರ್ಸ್ನಲ್ಲಿ ಡಿ ಪಿ ಆರ್ ಸೆಕ್ರೆಟರಿ ಹೇಳಿದ್ದಾರೆ ನಾನು ಕೇಳಿದ್ರು ಚೀಫ್ ಸೆಕ್ರೆಟ್ರಿ ನನಗೆ ಮಾಡೋಣ ಸರ್ ಅಂತ ಹೇಳಿದ್ರು ಎಲ್ಲ ಪೊಲೀಸ್ನವರೆಲ್ಲ ಒಪ್ಕೊಂಡಿದ್ದಾರೆ ಮಾಡೋಣ ಆಯ್ತು ಮಾಡಿ ಅಂತ ಆಮೇಲೆ ಇವರು ಕ್ರಿಕೆಟ್ ಅಸೋಸಿಯೇಷನ್ ಅವರು ಸೆಕ್ರೆಟ್ರಿ ಮತ್ತು ಟ್ರೆಜರರು ಬಂದು ಭೇಟಿ ಮಾಡಿ ನನಗೆ ಇನ್ವೈಟ್ ಮಾಡಬೇಕು ನಾವು ಮಾಡಿರೋ ಫಂಕ್ಷನ್ ಅಲ್ಲ ಅದು ಅವ್ರು ಮಾಡಿರೋ ಫಂಕ್ಷನ್ ನನಗೆ ಇನ್ವೈಟ್ ಮಾಡಿದ್ರು ಆಮೇಲೆ ಗೌರ್ನರು ಕೂಡ ಬರ್ತಾರೆ ಅಂತ ಹೇಳಿದ್ರು ನಾನು ಹೋಗಿದ್ದೆ ಅಷ್ಟೇ ಅದು ಬಿಟ್ಟರೆ ಇನ್ನೇನು ನನಗೆ ಗೊತ್ತಿಲ್ಲ ಇಲ್ಲ ಸಭೆ ಆಗಿದೆ ಈ ಸಂಬಂಧ ಸಭೆಗಳಾಗಿದೆಯಾಗಿದೆ ಯಾರು ನಿಮ್ಗೆಲ್ಲ ಬಿಜೆಪಿಯವರು ಕೇಳ್ಕೊಂಡು ಹೇಳ್ತಾ ಇದ್ರು ಅಲ್ಲ ನಿಮ್ಗೆ ಎಲ್ಲಿಂದ ಬತ್ತು ಇಲ್ಲ ಇಲ್ಲ ಡಿಸಿಎಂಗೂ ಗೊತ್ತಿಲ್ಲ ಅಲ್ಲ ಇವ್ರಿಗೆ ಹೋಮ್ ಮಿನಿಸ್ಟರ್ಗೂ ಗೊತ್ತಿಲ್ಲ ನನಗೂ ಮನೇಲಿ ಸಭೆ ಆಯ್ತಾ ಈ ಸಂಬಂಧ ಅಂತ ಗೃಹ ಮಂತ್ರಿಗಳದು ಡಿ ಸಭೆ ಆಯ್ತಾ ತಮ್ಮ ಜೊತೆಗೆ ಇವತ್ತು ಅಂತ ಈ ವಿಚಾರಗಳ ಬಗ್ಗೆ ಸಭೆ ಈಗ ಅದ್ ಯಾಕೆ ನಿಮಗೆ ಸಭೆಗಳು ನಡೀತಲೇ ಇರ್ತೇವೆ ಅಧಿಕಾರಿಗಳು ಕರೆದು ಮಾತಾಡ್ತಲೇ ಇರ್ತೀವಿ ಅದೇ ಸಭೆ ನಡೀತಾ ಅಂತ ಪ್ರಶ್ನೆ ಪರ್ಟಿಕ್ಯುಲರ್ ಆಗಿ ಕೇಳ್ತಾ ಇದ್ದೀರಿ ಸಿ ನಾರ್ಮಲ್ ಕೋರ್ಸ್ ನಲ್ಲಿ ಸಭೆಗಳು ನಡೀತಾ ಇರ್ತವೆ ಅದರಿಂದ ಅಧಿಕಾರಿಗಳನ್ನ ಕರೆದು ಮಾತಾಡೋದು ಇವೆಲ್ಲ ನಡೀತಾ ಇರ್ತವೆ ಈಗ ತಾನೇ ಹೇಳಿದ್ರು ಡಿ ಜಿ ಪಿ ಈಗ ಹೇಳಿದ್ರು ಅಡ್ವೊಕೇಟ್ ಜನರಲ್ ಕೇಳಿ ಅಂತ ಹೇಳಿದ್ದೀನಿ ಅಡ್ವೊಕೇಟ್ ಜನರಲ್ ಕೇಳಿ ಆಮೇಲೆ ತೀರ್ಮಾನ ಮಾಡೋಣ ಯಾಕೆ ನೋಡಪ್ಪ ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಂಡ ಗೊತ್ತಾಯ್ತಾ ಸರ್ಕಾರಕ್ಕೆ ಮುಜುಗರ ಹಾಗಾದ್ರೆ ಇದರಲ್ಲಿ ರಾಜೀನಾಮೆ ಕೊಟ್ರಾ ಕುಂಭಮೇಳದಲ್ಲಿ ಮಾಡಿದವರು ಒಂದ್ ಸೇತುವೆ ಬಿದ್ದೋಯ್ತು ಅವಧಿ ಕಟ್ಟಿದ ದಿನನೇ ಇನಾಗ್ರೇಷನ್ ಮಾಡಿದೆ ನೂರಾರು ಜನ ಸತ್ತೋದ್ರು ಆಗ ಮಾಡಿದ್ರ ರಾಜೀನಾಮೆ ಕೊಟ್ರ ಪ್ರೈಮ್ ಮಿನಿಸ್ಟರ್ ನೀವೆಲ್ಲ ಕೇಳಿದ್ರ ಕುಂಭಮೇಳದಲ್ಲಿ ಐವತ್ತರವ ಜನ ಸತ್ತೋದ್ರು ಕೇಳಿದ್ರ ನೀವು ಅವ್ರು ರಾಜೀನಾಮೆ ಕೊಟ್ರ ಬಿಜೆಪಿ ಅವ್ರು ಕೇಳಿದ್ರ ಓಲಿ ಕುಮಾರಸ್ವಾಮಿ ಕೇಳಿದ್ರ ಇಡೀ ಸರ್ಕಾರದ ಇಮೇಜ್ ಹೋಗಿದೆ ಮತ್ತೆ ಬೆಂಗಳೂರು ಇಮೇಜ್ ಕಡಿಮೆ ಆಗ್ತಾ ಇದೆ ಈ ಘಟನೆಯಿಂದ ಅಂತ ಅನ್ಬಿಟ್ಟು ಕುಮಾರಸ್ವಾಮಿ ಸೋಮಣ್ಣ ನೋಡಪ್ಪ ಅವರು ರಾಜಕೀಯವಾಗಿ ಮಾತಾಡ್ತಾ ಇದ್ದಾರೆ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ ನನಗೆ ಇವು ಯಾವ ಕೂಡ ನನ್ನ ಕರೆದ್ರು ಚೀಫ್ ಸೆಕ್ರೆಟರಿ ಹೇಳಿದ್ರು ನನಗೆ ನಾವೆಲ್ಲ ಫಂಕ್ಷನ್ ಅರೇಂಜ್ ಮಾಡಿದೀವಿ ಸರ್ ನೀವು ಬರಬಹುದು ಅಂತ ಹೇಳಿದ್ರು ಆಯ್ತು ಮಾಡಿ ಅಂತ ಓಕೆ ಅಂತ ಬಟ್ ಕ್ರಿಕೆಟ್ ಅಸೋಸಿಯೇಷನ್ ಅವರು ಕರೆದರು ನನಗೆ ನನಗೆ ಇಲ್ಲಿ ಕರೀನಿಲ್ಲ ಸ್ಟೇಡಿಯಂ ಕರೀಲಿಲ್ಲ ವಿಧಾನಸೌಧಕ್ಕೆ ಕರೆದ್ರು ವಿಧಾನಸೌಧದಲ್ಲಿ ಯಾವ ಅಹಿತಕರ ಘಟನೆ ನಡೆದಿಲ್ಲ ನನಗೆ ಗೊತ್ತಾದದ್ದು ಐದು ಮುಕ್ಕಾಲಿಗೆ ಸತ್ತೋಗಿದ್ದಾರೆ ಅಂತ ಗೊತ್ತಾದ್ರು ಸ್ಟ್ಯಾಂಪೀಡ್ ಆಗಿದೆ ಐದು ಮುಕ್ಕಾಲಿಗೆ ಗೊತ್ತಾದ್ದು ಆಕ್ಚುಯಲ್ಲಿ ಮೂರು ಐವತ್ತಿನ ರಿಪೋರ್ಟ್ ಆಗಿದೆ ಆಸ್ಪತ್ರೆಯಲ್ಲಿ ಅದು ನನಗೆ ಗೊತ್ತಾದ್ದು ಐದು ನಲವತ್ತೈದಕ್ಕೆ ಐದು ನಲವತ್ತೈದಕ್ಕೆ ಬರ್ಕಳಿ ಕರೆಕ್ಟ್ ಆಗಿದೆ ನನಗೆ ಅಲ್ಲಿವರೆಗೆ ಸ್ಟ್ಯಾಂಪಿಡ್ ಆಗಿ ಸತ್ತೋಗಿದ್ದಾರೆ ಅಂತ ಗೊತ್ತಿಲ್ಲ ನನ್ನ ಹಿಂದೆ ಮಾಡಿದ್ದಾರೆ ನಾರ್ಮಲ್ ಕೋರ್ಸ್ ನಲ್ಲಿ ಮಾಡಿದ್ದಾರೆ ಅಲ್ಲಿ ಯಾರ್ಯಾರು ತಪ್ಪು ಮಾಡಿದಾರೆ ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದೀವಿ ನಾನು ಈಗಲೂ ಕೂಡ ಈ ಘಟನೆ ಸಂಭವಿಸಬಾರ್ದಾಗಿತ್ತು ಎಲ್ಲಿ ಸಂಭವಿಸಿರೋದು ಕ್ರಿಕೆಟ್ ಸ್ಟೇಡಿಯಂ ಹತ್ರ ನನ್ನ ಕ್ರಿಕೆಟ್ ಸ್ಟೇಡಿಯಂಗು ನನಗೆ ಸಂಬಂಧ ಇಲ್ಲ

ಬಿಜೆಪಿಯವ್ರ ಕಾಲದಲ್ಲಿ ಆಗ್ಬೋದಾಡೇ ಪಿ ಅವ್ರ ಕಾಲದಲ್ಲಿ ಆಗ್ಬೋದಾ ಯಾರ ಕಾಲದಲ್ಲೂ ಆಗಬಾರ್ದು ನಮ್ ಕಾಲದಲ್ಲೂ ಇಲ್ಲೇ ನೋಡಪ್ಪ ನಾನು ಆಗಬಾರದು ಅಂತ ಹೇಳಿದ್ದೀನಿ ಆಗಬಾರದು ಅಂತ ಹೇಳಿದೀನಿ ಪದ್ನೇ ಹದ್ನೇ ಪ್ರಶ್ನೆ ಕೇಳಿದ್ರೆ ಪುನಃ ಹದ್ನೇ ಪದೇ ಬೇರೊಂದು ರೀತಿನಲ್ಲಿ ಕೇಳ ಆಗಬಾರದು ಐ ರಿಪೀಟ್ ಐ ರಿಪೀಟ್ ಐ ರೀಟ್ರೆಟ್ ಆಗಬಾರ್ದಾಗಿತ್ತು ಅಹಿತಕರ ಘಟನೆ ಇಂಥ ಘಟನೆ ಆಗಬಾರ್ದಾಗಿತ್ತು ನಾನು ನಾನು ಚೀಫ್ ಮಿನಿಸ್ಟರ್ ಆದ್ಮೇಲೆ ಇಂಥ ಘಟನೆ ಯಾವಾಗಲೂ ಕೂಡ ನಡೆದಿರಲಿಲ್ಲ ನಡೆದಿದೆ ಇದು ಅಧಿಕಾರಿಗಳ ತಪ್ಪಿನಿಂದ ಆಗಿದೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ ಅದಕ್ಕೆ ನಾವು ಕ್ರಮ ತಗೊಂಡಿದ್ದೀವಿ

ಸಸ್ಪೆಂಡ್ ಆಗಿದ್ದಾರೆ ಇಂಟ್ಲಿ ಇಂಟಿಲಿಜೆನ್ಸ್ನವ್ರನ್ನ ಬದಲಾವಣೆ ಮಾಡಿದೀವಿ ಆಮೇಲೆ ಗೋವಿಂದರಾಜು ನಮ್ಮ ಪೊಲಿಟಿಕಲ್ ಸೆಕ್ರೆಟರಿನ ರಿಮೂವ್ ಮಾಡಿದೀವಿ ಗೊತ್ತಾಯ್ತಾ ನಾವು ಸಿರಿ ಸಪ್ ಕ್ರಮ ತಗೊಂಡಿದೀವಿ ಒಬ್ಬರನ್ನೇ ಮಾಡಿಲ್ಲ ಪೊಲೀಸ್ ಕಮಿಷನರ್ ಒಬ್ಬರನ್ನೇ ಮಾಡಿದೀವ ಹಾಂ ಅಡಿಷನಲ್ ಕಮಿಷನರ್ ಪೊಲೀಸ್ ಆಮೇಲೆ ಡಿ ಸಿ ಪಿ ಪಿ ಇನ್ಸ್ಪೆಕ್ಟರ್ ಎಲ್ಲರೂ ಮಾಡಿದ್ದೀವಿ

ಅವಕಾಶ ಕೊಡಿ ಅಂತ ಹೇಳ್ಬಿಟ್ಟು ಕೇಳಿದ್ರು ಅದಾದ ನಂತರ ಬೇಡ ಅಂತ ಹೇಳಿ ಲೆಟರ್ ಇದೆಯಲ್ಲ ಪ್ರಭಾಕರ ಇಲ್ಲ ನೋಡಿ ಇದು ಬಿಜೆಪಿ ಅವರು ಇದು ಬರ್ದಿದ್ಯಾ ನೀನು ಹೇಳಿದ್ಯಾ ಮತ್ತೆ ಅದನ್ನ ಕೇಳೇ ಇಲ್ಲ ಬರೀ ಇದನ್ನೇ ಕೇಳ್ತಾ ಇದೀಯಾ ನಿಮ್ಗೆ ಬೇಸರ ಆಗಿದ್ಯಾ ನಿಮ್ಗೆ ನೋವಾಗಿದ್ಯಾ ನಿಮ್ಗೆ ಇದಾಗಿದ್ಯಾ ಇದು ನೋಡಪ್ಪ ಯಾರು ಹೇಳಿರೋದು ಅದು ಸುದ್ದಿ ಮಾಡಿದ್ವಿ ಬರೀ ಸುದ್ದಿ ಮಾಡಿದ್ಯಾ ಅಷ್ಟೇ ದಿನಾ ಪರಿಸತಿ ತೋರಿಸಿದ್ಯಾ ಎಲ್ಲಿ ತೋರಿಸಿದ್ಯಾ ನೋಡಪ್ಪ ಹಲವಾರು ವರ್ಷಗಳ ಅಭಿಮಾನಿಗಳ ಕನಸನ್ನು ಈ ವರ್ಷ ನನಸು ಮಾಡಿದೆ ಯಾರು ಹೇಳ್ತಾ ಇರೋದು ಬಿಜೆಪಿ ಕರ್ನಾಟಕ ಆದರೆ ತೆರೆದ ಬಸ್ ನಲ್ಲಿ ಆಟಗಾರರ ವಿಜಯೋತ್ಸವಕ್ಕೆ ಅನುಮತಿ ನಿರಾಕರಿಸುವ ಮೂಲಕ ಆಕಸ್ಮಿಕ ಗೃಹ ಸಚಿವ ಅವರು ತಾವೊಬ್ಬ ಅಸಮರ್ಥ ಹಾಗೂ ಅಧ್ಯಕ್ಷ ಎಂಬುದನ್ನು ಮತ್ತೊಮ್ಮೆ ಸಾಬೀತುಪಡಿಸುತ್ತದೆ ಯಾರು ಹೇಳಿರೋದು ಈಗ ಏನ್ ಹೇಳ್ತಾ ಇದಾರೆ ಹೇಳ್ತಾ ಇದಾರ ನಮ್ಮ ನೆಚ್ಚಿನ ಆಟಗಾರರನ್ನು ಅತಿ ಹತ್ತಿರದಿಂದ ಕಣ್ತುಂಬಿಕೊಳ್ಳಲು ಅಭಿಮಾನಿಗಳು ಕಾಯುತ್ತಿದ್ದು ಅಭಿಮಾನಿಗಳ ಈ ಸಂಭ್ರಮಕ್ಕೆ ಕಲ್ಲು ಹಾಕಿದ ಪರಮೇಶ್ವರ್ ಯಾರು ಹೇಳಿರೋದು ಹತ್ತೆ ನೀವು ಇದನ್ನ ಒತ್ತಿ ಹೇಳೋದೇ ಇಲ್ಲ ಒಂದು ವೇಳೆ ಒಂದು ವೇಳೆ ಅವರಿಗೆ ಮಾಡಿ ವಿಧಾನಸೌಧದ ಮುಂದಗಡೆ ಮಾಡಿ ಮಾಡಿ ಅಂತ ಹೇಳದೆ ಹೋಗಿದ್ರೆ ಅವರು ಬೇರೆ ತರ ಬಣ್ಣ ಹಚ್ಚರು ಈಗ ಬೇರೆ ಈಗ ಈಗಿನ ಬಣ್ಣ ಹಚ್ಚತಿರ್ಲಿಲ್ಲ ಬೇರೆ ತರ ಬಣ್ಣ ಹಚ್ಚಿದ್ರು ಇನ್ನೊಂದು ಕೆಡಿಪಿ ಮೀಟಿಂಗ್